ತಿಂಗಳ ಇಪ್ಪತ್ಮೂರನೇ ತಾರೀಕು ಕರ್ನಾಟಕ ಸರ್ಕಾರ, ಅದರಲ್ಲೂ ಕೂಡ ನಮ್ಮ ಕೃಷಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಬಹಳ ಅಭಿಮಾನದಿಂದ ಈ ಸಿರಿಧಾನ್ಯಗಳ ಬೆಳೀತಕ್ಕಂಥ ರೈತರಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯಗಳ ಮೇಳವನ್ನು ಅವಲ ಮಾಡ್ಕೊಂಡಿದ್ದಾರೆ.
ವಾಲ್ಯೂಮ್ ಕೊಡೋ ಸ್ವಲ್ಪ. ಗುರು, ವಾಲ್ಯೂಮ್ ಮಾಡು ಸ್ವಲ್ಪ.
ಅದು ಪೂರಕವಾಗಿ ಇವತ್ತು ತಮ್ಮೆಲ್ಲರೂ ಕೂಡ ಉದ್ದೇಶಿಸಿ ಈ ಸಿರಿಧಾನ್ಯಗಳ ಬೆಳೆ ಮತ್ತು ಅದರಿಂದ ಆಗ್ತಕ್ಕಂಥ ವ್ಯವಸ್ಥೆಗಳೆಲ್ಲನೂ ಸಮಗ್ರವಾಗಿ ಪರಿಶೀಲನೆ ಮಾಡಲಿಕ್ಕೆ ಇವತ್ತು ತಮ್ಮ ಕೃಷಿ ಇಲಾಖೆ ಸ ನೌಕರರೊಂದಿಗೆ ಇಲ್ಲಿ ಬಂದಿದ್ದಾರೆ ಅಂತ ನಮ್ಮ ಆತ್ಮೀಯ ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ, ನಮ್ಮ ಆತ್ಮೀಯ ಗೆಳೆಯ ಚಳ್ಳಕೆರೆ ಶಾಸಕರಾದ ರಘುಮೂರ್ತಿ ಅವರೇ, ಚಿತ್ರದುರ್ಗ ಜಿಲ್ಲೆ ಮತ್ತು ಕರ್ನಾಟಕ ಸರ್ಕಾರ ಮತ್ತು ಹೊಸದುರ್ಗ ತಾಲೂಕಿನ ಎಲ್ಲ ಕೃಷಿ ಇಲಾಖೆ ನೌಕರ ಮಿತ್ರರೇ, ಬಂದಿರ್ತಕ್ಕಂಥ ಎಲ್ಲ ನನ್ನ ಹೊಸದುರ್ಗ ತಾಲೂಕಿನ ಎಲ್ಲ ರೈತರೇ, ಮಾಧ್ಯಮದ ಮಿತ್ರರೇ, ಇವತ್ತು ಸಚಿವರು ಬಹಳ ಉತ್ಸುಕತೆಯಿಂದ ಹತ್ತು ಗಂಟೆಗೆ ಹೊಸದುರ್ಗ ತಾಲೂಕಿಗೆ ಎಂಟ್ರಿ ಆದರು. ಸಚಿವರು ಸಾಮಾನ್ಯವಾಗಿ ಲೇಟಾಗಿ ಬರ್ತಾರೆ ಅಂತ ನಾವೇನು ಉದಾಸೀನ ಮಾಡಿದ್ರೆ ನಮಗೆ ಮೊದಲು ಅವರೇ ಇರೋರು. ಆದರೂ ಕೂಡ ಜಾಗರೂಕತೆಯಿಂದ ಮುಂಚೆ ಹೋಗಿ ನಮ್ಮ ತಾಲೂಕಿಗೆ ಬರಮಾಡಿಕೊಂಡು ಪ್ರಥಮವಾಗಿ ಮಲ್ಲೇಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿಸಿ ಅಲ್ಲಿ ಸಮಗ್ರ ಚರ್ಚೆಯನ್ನು ರೈತರೊಂದಿಗೆ ಅವರು ಮಾಡ್ಕೊಂಡಿದ್ದಾರೆ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಈಗ ಕೇಂದ್ರ ಕೃಷಿ ಸಚಿವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವ್ರ ಜೊತೆ ಮಾನ್ಯ ಕಂದಾಯ ಸಚಿವರು ಮತ್ತು ಇವರು ಕೂಡ ಸಭೆಯಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ಎರಡೇ ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ಸಮಗ್ರವಾಗಿ ದುರ್ಗದ ಸಿರಿಧಾನ್ಯ ರೈತ ಉತ್ಪಾದಕರ ಕಂಪನಿ ಇವತ್ತು ಇಲ್ಲಿ ಪ್ರಾರಂಭ ಆಗಿ ರೈತರಿಗೆ ಒಳ್ಳೆ ಉತ್ತೇಜನವನ್ನು ನೀಡ್ತಾ ಇದೆ. ಈ ಕಂಪನಿಯೂ ಕೂಡ ಕರ್ನಾಟಕ ಸರ್ಕಾರದ ಅನೇಕ ಸವಲತ್ತುಗಳನ್ನು ಪಡ್ಕೊಂಡು ಇವತ್ತು ರೈತರಿಗೆ ಹೆಚ್ಚು ಉಪಯುಕ್ತವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಇವತ್ತು ನಿಮ್ಮೆಲ್ಲರಿಗೂ ಕೂಡ ಸಹಾಯ ಮಾಡ್ತಾ ಇದೆ. ಇದ್ರ ಜೊತೆಗೆ ಕರ್ನಾಟಕ ಸರ್ಕಾರ ಇವತ್ತು ಕೃಷಿ ಇಲಾಖೆಗೆ ಹೆಚ್ಚು ಒತ್ತು ಕೊಟ್ಟಿದೆ. ಹೆಚ್ಚು ಒತ್ತು ಕೊಡೋದ್ರ ಮೂಲಕ ಈ ಎಲ್ಲ ರೈ ಕೃಷಿ ಇಲಾಖೆ ಮೂಲಕ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಎಲ್ಲವನ್ನೂ ಕೂಡ ವಿಚಾರ ಮಾಡ್ಕೊಂತ ಬಂದ್ರು. ಸಂಪೂರ್ಣ ಕರಗತ ಮಾಡ್ಕೊಂಡಿದ್ರೆ ಕೃಷಿ ಇಲಾಖೆ ಬಗ್ಗೆ ಮೊನ್ನೆ ಸಚಿವರು ಎಲ್ಲವನ್ನೂ ಕೂಡ ನಾವು ಕೇಳ್ತಾ ಎಲ್ಲವನ್ನೂ ಕೂಡ ನಾವು ಕೂಡ ಕೇಳ್ಕೊಂತ ಬಂದ್ವಿ. ಪ್ರತಿಯೊಂದು ಸಮಗ್ರವಾದ ಕೃಷಿ ಬಗ್ಗೆ ತಿಳ್ಕೊಂಡಿದ್ದಾರೆ. ಅವರು ಕೂಡ ಸಮಗ್ರವಾದ ಚಿಂತನೆ ಮಾಡಿ ಈ ರಾಜ್ಯದ ರೈತರಿಗೆ ಸಮಗ್ರವಾದ ಒಂದು ಸರ್ಕಾರದ ಸವಲತ್ತುಗಳನ್ನ ಕೊಡ್ಲಿಕ್ಕೆ ಬಹಳ ಆಸಕ್ತರಾಗಿದ್ದಾರೆ. ಅವರ ಆಸಕ್ತಿಗೆ ನೀವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿ ಮತ್ತು ತಾವೆಲ್ಲರೂ ಕೂಡ ಆಗಮಿಸಿದ್ರ. ಮತ್ತು ಹೊಸದುರ್ಗ ತಾಲೂಕು ಸಿರಿಧಾನ್ಯಗಳ ನಾಡು ಅಂತೇಳಿ ಘೋಷಣೆ ಮಾಡಿ ಇವತ್ತು ಇಡೀ ಕರ್ನಾಟಕ ಸರ್ಕಾರ, ಸಮಗ್ರ ದೇಶನೇ ಇವತ್ತು ನಮ್ಮ ಹೊಸದುರ್ಗ ತಾಲೂಕಿನ ಕಡೆ ತಿರುಗಿ ನೋಡ್ತಕ್ಕಂಥ ಕೆಲಸ ಆಗಿದೆ. ನಮ್ಮ ರೈತರು ಸಿರಿಧಾನ್ಯಗಳನ್ನ ಬೆಳೆಯೋಕೆ ಉತ್ಪ್ರೇಕ್ಷೆ ಏನು ಅಂತಂದ್ರೆ, ಕಡಿಮೆ ಮಳೆ ಬೀಳ್ತಕ್ಕಂಥ ತಾಲೂಕಿದು. ಬೀಳ್ತಕ್ಕಂಥ ಕಡಿಮೆ ಮಳೆನಲ್ಲೇ ಹೆಚ್ಚು ಉತ್ಪಾದನೆ ತೆಗಿತಕ್ಕಂಥ, ಹೆಚ್ಚು ಆದಾಯದ ಮೂಲಗಳನ್ನು ಹುಡ್ಕೊಂಡಿರ್ತಕ್ಕಂಥ ನಮ್ಮ ರೈತರು ಈ ಸಮಗ್ರ ಸಾವೆ ಬೆಳೆಗೆ ಇವತ್ತು ಸಿರಿಧಾನ್ಯಗಳ ಬೆಳೆಗೆ ಉತ್ಸುಕರಾಗಿದ್ದಾರೆ. ಎರಡು ಬೆಳೆಯನ್ನು ಬೆಳಿಲಿಕ್ಕೆ ಸಾವೆ, ನವಣೆ, ರಾಗಿ, ಹುರುಳಿದ್ದು ಎರಡು ಬೆಳೆಯನ್ನು ಬೆಳಿಲಿಕ್ಕೆ ಈಗ ಅವಕಾಶಗಳನ್ನ ಮಾಡಿಕೊಂಡು ಇವತ್ತು ಇಡೀ ಅಕ್ಕಪಕ್ಕದ ತಾಲೂಕಿನವರು ಕೂಡ ಹೊಸದುರ್ಗ ತಾಲೂಕು ಎರಡು ಬೆಳೆ ಬೆಳೀತಾರೆ ಅಂತ ಹೇಳಿ ಒಂದು ಹೆಸರುವಾಸಿಯಾಗಿದೆ ನಮ್ಮ ತಾಲೂಕು. ಅದರಿಂದ ಈ ಸಿರಿಧಾನ್ಯಗಳ ಬೆಳೆಯಲ್ಲಿ ಸಾವೆ ಬೆಳೆ ಒಂದು ಉತ್ತಮವಾದ ಬೆಳೆ ಮತ್ತು ನವಣೆ ಹಾಕ್ತೀರಾ ಎಲ್ಲವನ್ನೂ ಕೂಡ ಬಹಳ ಈಗ ಮಲಯಹಳ್ಳಿನಲ್ಲಿ ಹೇಳಿದ್ರು, ಸಾವಯವ ಕೃಷಿ ಮೂಲಕ ನಾವು ಸಾವಯವ ಬೆಳೆಯನ್ನು ಬೆಳಿತೀವಿ, ಈ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದಿಲ್ಲ, ಸಾವಯವ ಗೊಬ್ಬರವನ್ನೇ ಹಾಕಿ ಹತ್ತಿಲ ಬೆಳೆಯತಕ್ಕ ಎಂಟು ಕ್ವಿಂಟಾಲ್ ಅನ್ನು ಬೆಳಿತಿದೀವಿ ಅಂತೇಳಿ ಮಾನ್ಯ ಸಚಿವರಿಗೆ ಪರಿಚಯವನ್ನು ಕೂಡ ಮಾಡಿಕೊಟ್ರು. ಬಹುಶಃ ಮಲ್ಲೇಹಳ್ಳಿ ಗ್ರಾಮ ಈ ತಾಲೂಕಿನಲ್ಲಿ ಸಿರಿಧಾನ್ಯಗಳನ್ನ ಬೆಳೆಯೋದ್ರ ಜೊತೆಗೆ ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಮತ್ತೆ ಸಾವಯವ ಗೊಬ್ಬರ ಇವೆಲ್ಲವನ್ನೂ ಕೂಡ ಮಾಡ್ತಕ್ಕಂಥ ಸರ್ಕಾರದ ಎಲ್ಲ ಅವಕಾಶಗಳನ್ನ ಬಳಕೆ ಮಾಡಿ ಮಲ್ಲೇಹಳ್ಳಿ ರೈತರು ಒಂದು ಉತ್ತಮವಾದ ಕೃಷಿಕರಾಗಿ ಹೊರಹೊಮ್ಮಿದ್ದಾರೆ. ಅವ್ರ ಉದಾಹರಣೆಗೆ ಇಟ್ಕೊಂಡು ನೀವು ಕೂಡ ಅಕ್ಕಪಕ್ಕದ ಗ್ರಾಮದವರು ಕೂಡ ಮಲ್ಲೇಹಳ್ಳಿ ಗ್ರಾಮಕ್ಕೆ ಹೋಗಿ ಒಮ್ಮೆ ಭೇಟಿ ನೀಡಿ ಅಲ್ಲಿನ ರೈತರು ಯಾವ ರೈತರನ್ನಾರ ಮಾತಾಡಿಸ್ರಿ, ಅವ್ರು ಅವರು ಇವರು ಅಂತಲ್ಲ, ಯಾವುದೇ ರೈತರನ್ನ ಮಾತ್ ಮಾತಾಡ್ಸಿದ್ರು ಕೂಡ ಅವ್ರು ತೆಗಿತಕ್ಕಂಥ ಉತ್ಪಾದನೆ, ಅವ್ರು ಬೆಳೆ ಬೆಳೀತಕ್ಕಂಥ ಬೆಳೆ ಪದ್ಧತಿ, ಅವರ ಕುಟುಂಬದ ವ್ಯವಸ್ಥೆ ಎಲ್ಲವೂ ಕೂಡ ಸುಧಾರಣೆ ಆಗಿದೆ. ನಾವು ಆರ್ಥಿಕವಾಗಿ ಸದೃಢವಾಗಿದ್ದೀವಿ ಅಂತಕ್ಕಂಥ ಒಂದು ಆರ್ಥಿಕ ಅವಲಂಬತೆ ಅವಲಂಬನೆಯನ್ನ ನಾವು ಕೃಷಿ ಮೂಲಕನೇ ಮಾಡ್ಕೊಂಡು ಉತ್ಕೃಷ್ಟವಾಗಿದ್ದೀವಿ. ಯಾರು ರೈತಾಪಿ ಜೀವನದಿಂದ ಹಿಂದೆ ಬೀಳ್ಬೇಡ್ರಿ. ನಮ್ಮ ಶಿವಣ್ಣ ಕೃಷಿಯಿಂದ ಕೃಷಿ ಮಾಡ್ರಿ ಅಂತ, ಖುಷಿಯಿಂದ ಕೃಷಿ ಮಾಡಿದ್ರೆ ಸಂತೋಷಕರವಾದ ಲಾಭದಾಯಕವಾದ ಫಸಲು ಬರ್ತದೆ ಅಂತಕ್ಕಂಥ ಮಾತನ್ನು ಮಾನ್ಯ ಸಚಿವರು ಬಹಳ ಖುಷಿಯಾಗಿ ನಮ್ಮ ತಾಲೂಕಿಗೆ ಬಂದಿದ್ದಾರೆ. ಅವರು ಈ ಸಿರಿಧಾನ್ಯಗಳ ಮೇಳವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದು ಇಲ್ಲಿನ ಬೆಳೆ ಪದ್ಧತಿ ಏನಿದೆ ಇದನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮಾರುಕಟ್ಟೆ ಮಾಡಿ ಇಲ್ಲಿ ಬೆಳೀತಕ್ಕಂಥ ರೈತರಿಗೆ ಇನ್ನು ಹೆಚ್ಚು ಉತ್ಪಾದನೆ ಮಾಡಲಿಕ್ಕೆ ಮತ್ತು ಬೆಳೀತಕ್ಕಂಥ ರೈತರಿಗೆ ಹೆಚ್ಚು ಸಂಪನ್ಮೂಲ ಅಂದ್ರೆ ಮಾರುಕಟ್ಟೆ ದರ ಹೆಚ್ಚು ಬಂದ್ರೆ ರೈತರು ಇನ್ನೂ ಹೆಚ್ಚು ಸಂಪಾದನೆ ಮಾಡ್ತಾರೆ ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಹೊಸದುರ್ಗ ತಾಲೂಕಿನ ರೈತರ ಪರವಾಗಿ ಅವರು ಇಲ್ಲಿ ಬಂದಿದ್ದಾರೆ. ಬಹುಶಃ ಎಕರೆಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಪದ್ಧತಿಯನ್ನ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಚಾಲನೆ ತಂದ್ರು. ಇವತ್ತು ಅದನ್ನ ನಮ್ಮ ಕೃಷಿ ಸಚಿವರು ಮುಂದುವರಿಸಿದ್ದಾರೆ. ಅವರು ಕೂಡ ಮುಂದುವರ್ಸ್ಕೊಂಡು ಇನ್ನು ಹೆಚ್ಚು ರೈತರಿಗೆ ಹಳೆ ಪದ್ಧತಿಗೆ ಹೆಚ್ಚು ಉತ್ಪಾದನೆ ತೆಗಿಲಿಕ್ಕೆ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಕೃಷಿ ಮೇಳವನ್ನು ಮಾಡಿ ಇಲ್ಲಿ ರೈತರಿಗೆ ಅನುಕೂಲ ಪೂರಕವಾಗಿ ಬೇಕಾಗಿರ್ತಕ್ಕಂಥ ಮಾರುಕಟ್ಟೆ ಸೃಷ್ಟಿ ಇವತ್ತು ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಅವರು ಮಾಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಫಲಕಾರಿಯಾಗಲಿ, ರೈತರಿಗೆ ಹೆಚ್ಚು ಅನುಕೂಲ ಆಗಲಿ. ಆ ಸಂಪತ್ತನ್ನು ನೀವೆಲ್ಲರೂ ಕೂಡ ಪಡ್ಕೊಂಡ್ರಿ, ಅದರಿಂದ ಅನುಕೂಲ ಬಂದರೆ ಇನ್ನೂ ಹೆಚ್ಚು ಬೆಳೆ ಬೆಳೀತಕ್ಕಂಥ ಅವಕಾಶಗಳನ್ನು ನೀವು ಸದೃಢ ಮಾಡ್ಕೊಂಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಮನೆ ಕೃಷಿ ಸಚಿವರು ಇವತ್ತು ನಮ್ಮ ತಾಲೂಕಿಗೆ ಬಂದು ಈ ಕೃಷಿ ಸಿರಿಧಾನ್ಯಗಳ ಮೇಳ, ಅಂತಾರಾಷ್ಟ್ರೀಯ ಮಟ್ಟದ ಕೃಷಿ ಮೇಳವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷಕರವಾದ ವಿಚಾರ. ನಮ್ಮ ತಾಲೂಕಿನಲ್ಲಿ ಇವತ್ತು ಅರವತ್ತು ನಲವತ್ತೈದು ಸಾವಿರ ಹೆಕ್ಟೇರ್ ಏನಪ್ಪ. ಇವತ್ತು ನಾನು ಕೂಡ ಒಬ್ಬ ಕೃಷಿಕನಾಗಿ ಹೇಳ್ತಾ ಇದ್ದೇನೆ, ಎಪ್ಪತ್ತೆರಡರಿಂದ ಎಂಬತ್ತರ ಅಪ್ಪಟ ರೈತರಾಗಿದ್ದೆ, ನಿಮಗೆಲ್ಲ ಗೊತ್ತಿದೆ. ಎಂಬತ್ತಾರವರೆಗೆ ರೈತರಾಗಿ ನಾನು ಕೂಡ ಸಾವೆ ಬೆಳೆದಿದ್ದೀನಿ, ಒಳ್ಳೆ ಬೆಳೆ ತೆಗೆದಿದ್ದೀನಿ. ಸಾವೆ ಕುಸಿತಿದ್ವಿ, ಕುಟ್ಟಿಸ್ತಿದ್ವಿ, ಸಾವಕ್ಕೆಲ್ಲ ಉಣ್ತಿದ್ವಿ. ಗಟ್ಟಿಮುಟ್ಟಾದ ಆಹಾರ ರಾಗಿ ಸಾವೆ, ಹುರುಳಿ ಸಾರು, ನವಣಕ್ಕಿ ಮೊಸರು, ಇವೆಲ್ಲವೂ ಕೂಡ ರೈತರಿಗೆ ಒಳ್ಳೆ ಪುಷ್ಟಿಕರವಾದ ಆಹಾರ ಕೊಡ್ತಕ್ಕ, ಶಕ್ತಿ ಕೊಡ್ತಕ್ಕಂಥ ಆಹಾರ ಇದು. ಅದನ್ನು ಬೆಳೆ ಬೆಳೀತಕ್ಕಂಥ ನಮ್ಮ ತಾಲೂಕಿನ ರೈತರು ಇವತ್ತು ಇನ್ನೂ ಹೆಚ್ಚು ಉತ್ಪಾದನೆ ಮಾಡಿ ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಂಡ್ರಿ. ಇವತ್ತು ಸಾವಕ್ಕಿ ಬಡವರನ್ನಾಗಿತ್ತು, ಇವತ್ತು ಸಾವಕ್ಕಿ ಶ್ರೀಮಂತರನ್ನಾಗಿತ್ತು. ಇವತ್ತು ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯನವರ ಅಕ್ಕಿ ನಿಮ್ಮ ಅನ್ನ ಆಗಿದೆ ಈಗ. ಆದ್ರೂ ಕೂಡ ಬಡವರು ಉಣ್ತಕ್ಕಂಥ ಅಕ್ಕಿ ಶ್ರೀಮಂತರು ಬಳಸ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಅವ್ರಿಗೆ ದೊರಕಿರ್ತಕ್ಕಂಥ ಶುಗರ್ ಕಂಪ್ಲೇಂಟ್, ಇನ್ನಿತರ ಕಂಪ್ಲೇಂಟ್ಗಳನ್ನ ದೂರ ಮಾಡಿ ಆರೋಗ್ಯವಂತ ಕುಟುಂಬವನ್ನು ಸಾಕಲಿಕ್ಕೆ ನೀವು ಬೆಳೀತಕ್ಕಂಥ ಸಿರಿಧಾನ್ಯಗಳೇ ಸಾಕ್ಷಿಯಾಗಿದ್ದಾವೆ. ಅಂತ ಸಿರಿಧಾನ್ಯಗಳನ್ನು ಹೆಚ್ಚು ಬೆಳೆದು ಆರೋಗ್ಯ ಸಂರಕ್ಷಣೆನೂ ಮಾಡ್ತಕ್ಕಂಥ ಅವಕಾಶವನ್ನ ನೀವು ಹೆಚ್ಚು ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ಚಲುವರಾಯ ಸ್ವಾಮಿ ಅವರು ನಮ್ಮ ತಾಲೂಕಿನ ಮೇಲೆ ಅಪಾರವಾದ ಭರವಸೆಯನ್ನು ಇಟ್ಕೊಂಡು ಒಂದು ಒಳ್ಳೆ ಬೆಳವಣಿಗೆಯನ್ನು ಮಾಡಬೇಕು, ಸಿರಿಧಾನ್ಯಗಳಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಇಲ್ಲಿ ಬಂದಿದ್ದಾರೆ. ಅವರ ಉತ್ತೇಜನಕ್ಕೆ ನನ್ನ ರೈತರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳಿ, ಬಂದಿರತಕ್ಕಂಥ ನಮ್ಮ ಮಾಧ್ಯಮದವರು ಮತ್ತು ನಮ್ಮ ರೈತ ಮಿತ್ರರು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಈ ಒಂದು ಕಾರ್ಯಕ್ರಮ ನೋಡಲಿಕ್ಕೆ ನಮ್ಮ ಮಿತ್ರರಾದ ರಘುಮೂರ್ತಿ ಅವರು ಕೂಡ ಸಚಿವರ ಕರೆ ಮೇಲೆ ಇವತ್ತು ಈ ತಾಲೂಕಿಗೆ ಬಂದು ಈ ತಾಲೂಕಿನ ಸಿರಿಧಾನ್ಯಗಳ ಬೆಳೆ, ಅದರ ಪದ್ಧತಿ, ಅದರ ಮಾರುಕಟ್ಟೆ, ಸಂರಕ್ಷಣೆ ಇವೆಲ್ಲವೂ ಕೂಡ ನೋಡ್ತಕ್ಕಂಥ ಅವಕಾಶ ಅವರು ಕೂಡ ಪಡ್ಕೊಂಡಿದ್ದಾರೆ. ಅವರು ಕೂಡ ರೈತಾಪಿ ಜೀವನದಲ್ಲಿ ಒಳ್ಳೆ ಕೃಷಿಕರು, ಅವರು ಕೃಷಿ ಮಾಡ್ತಕ್ಕಂಥ ಶಾಸಕರು. ಅವರು ಕೂಡ ಇಲ್ಲಿ ಬಂದು ನಮ್ಮ ಸಭೆಗೆ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ಹೇಳಿ, ನಮ್ಮ ಕೃಷಿ ಇಲಾಖೆಯವರು ಹೆಚ್ಚು ರೈತರ ಬಳಿ ಯಾವಾಗಲೂ ಕೂಡ ಇರ್ತಾರೆ. ನಮ್ಮ ಜಂಟಿ ನಿರ್ದೇಶಕರು, ಡೆಪ್ಟಿ ಡೈರೆಕ್ಟರು ಮತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಎಲ್ಲರೂ ಕೂಡ ರೈತರ ಬಗ್ಗೆ ಕಾಳಜಿ ವಹಿಸಿ ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ತಂದು ಸವಲತ್ತುಗಳನ್ನು ನೀಡಿ ಪ್ರತಿ ಹಳ್ಳಿಗೂ ಕೂಡ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾವುದೇ ರೈತಾಪಿ ಕೃಷಿಕರಿಗೆ ಕೊಡ್ತಕ್ಕಂಥ ಸಹಾಯಧನಗಳಿರ್ಬೋದು, ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಇಂಥ ಎಲ್ಲವನ್ನು ಕೂಡ ಕೊಡಲಿಕ್ಕೆ ನಾವು ಕೂಡ ಅವ್ರ ಜೊತೆ ಹೋಗಿ ನಮ್ಮ ಸರ್ಕಾರದ ಸವಲತ್ತುಗಳನ್ನು ಇಷ್ಟು ಮಟ್ಟಿಗೆ ಕೊಡ್ತಾ ಇದ್ದೀವಿ, ಇದನ್ನು ಬಳಕೆ ಮಾಡ್ಕೊಂಡ್ರಿ, ಇದ್ರ ಪ್ರಯೋಜನ ಪಡ್ಕೊಂಡ್ರಿ ಅಂತೇಳಿ ಅವರು ಹೇಳ್ತಾರೆ, ನಾವು ಹೇಳ್ತಾ ಇದ್ದೀವಿ. ಸರ್ಕಾರ ಇವತ್ತು ರೈತರಿಗೆ ಯಾವುದೇ ಥರದ ಅನ್ಯಾಯ ಮಾಡಿಲ್ಲ. ಎಲ್ಲ ಥರದ ಸವಲತ್ತುಗಳು ಕೂಡ ಕೃಷಿ ಮೂಲಕ ಬೇಕಾಗಿರ್ತಕ್ಕಂಥ ಪೂರಕ ಬೇಕಂತ ಟ್ರ್ಯಾಕ್ಟ್ರು, ಟ್ರ್ಯಾಕ್ಟರ್ ಬೇಕಾಗ್ತಕ್ಕಂಥ ಆ ನೇಗಿಲು, ಕುಂಟೆ ಎಲ್ಲವನ್ನೂ ಕೂಡ ಪ್ರತಿಯೊಂದು ಸಾಮಗ್ರಿನೂ ಕೂಡ ಕೃಷಿ ಇಲಾಖೆಯಿಂದ ರೈತರಿಗೆ ಉಪಯುಕ್ತವಾದಂಥ ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಬಳಕೆ ಮಾಡಿ ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ನೀವೆಲ್ಲ ಕೂಡ ಸಾಗಬೇಕು ಅಂತ ನಮ್ಮ ಕೃಷಿ ಸಚಿವರ ಪರವಾಗಿ ಕೇಳಿ, ಇನ್ನು ಹೆಚ್ಚು ನಮ್ಮ ತಾಲೂಕಿಗೆ ಏನೇನು ಕೊಡ್ಲಿಕ್ಕೆ ಸಾಧ್ಯತೆ ಅವೆಲ್ಲವನ್ನು ಕೂಡ ಕೊಡ್ಲಿಕ್ಕೆ ಮುಂದಾಗಬೇಕು ಅಂತ ಮಾನ್ಯ ಸಚಿವರಲ್ಲಿ ಕೇಳಿ ನನ್ನ ಮಾತು ಮುಗಿಸ್ತೇನೆ.